ಹನಿ ಟ್ರ್ಯಾಪ್ ಪ್ರಕರಣವನ್ನ ವಿಚಾರಣೆ ಮಾಡುತ್ತಿದ್ದೇವೆ ಎಂದು ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಬಿಜೆಪಿಯವರು ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳಿದರು. ರಾಜ್ಯದಲ್ಲಿ ಜನಪ್ರತಿನಿಧಿಗಳ ಮೇಲೆ ಹನಿ ಟ್ರ್ಯಾಪ್ ವಿಚಾರವಾಗಿ yadgiri ಜಿಲ್ಲೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹನಿ ಟ್ರ್ಯಾಪ್ ಆಗಿದೆ, ಹೇಗೆ ಏನು ಎನ್ನುವುದು ಎಲ್ಲ ವಿಚಾರ ತನಿಖೆ ಆದ ಮೇಲೆ ಗೊತ್ತಾಗುತ್ತದೆ. ಯಾರ್ಯಾರು ಸಚಿವರು ಶಾಸಕರು ಅವರವರ ವಿಡಿಯೋ ರಿಲೀಸ್ ಆಗಬಾರದು ಎಂದು ಹೈಕೋರ್ಟ್ಗೆ ಸ್ಟೇ ತಂದಿದ್ದಾರೆ, ಅವರಿಗೆ ಕೇಳಬೇಕು ಎಂದರು. ಬಿಜೆಪಿಯವರಿಗೆ ಸಿಬಿಐ ತನಿಖೆ ಮುಕ್ತ ಅವಕಾಶವಿತ್ತು, ಆದ್ರೆ ಅವರ ಅವಧಿಯಲ್ಲಿ ಯಾವುದೇ ತನಿಖೆ ಆಗಿಲ್ಲ, ಯಾವುದನ್ನು ಸಿಬಿಐ ತನಿಖೆಗೆ ಕೊಟ್ಟಿಲ್ಲ. ಆದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಮಾತ್ರ ಸಿಬಿಐ ಎಂದು ಅಬ್ಬರಿಸಿ ಹೇಳುತ್ತಾರೆ. ಆದ್ರೆ ನಮ್ಮ ರಾಜ್ಯದ ಪೊಲೀಸರು ಕಾನ್ಫಿಡೆಂಟ್ ಆಗಿದ್ದಾರೆ, ಕಂಪ್ಲೇಂಟ್ ಬಂದ್ರೆ ತನಿಖೆ ಮಾಡೇ ಮಾಡುತ್ತಾರೆ ಎಂದು ಹೇಳಿದರು. ಇಂತಹ ಪ್ರಕರಣಗಳಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಎಫ್ಐಆರ್ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ತನಿಖೆ ಆಗುತ್ತದೆ, ಮುಖ್ಯಮಂತ್ರಿಗಳೇ ತನಿಖೆ ಮಾಡ್ತೇವೆ ಎಂದು ತಿಳಿಸಿದ್ದಾರೆ. ಹೀಗಾಗಿ ಹಂಡ್ರೆಡ್ ಪರ್ಸೆಂಟ್ ಇನ್ವೆಸ್ಟಿಗೇಷನ್ ಆಗುತ್ತದೆ ಎಂದು ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳಿದರು.
ನಾವು ಇದು ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಬಿ ಜೆ ಪಿಯವರು ಇದಕ್ಕೆ ರಾಜಕಾರಣ ಮಾಡ್ತಾ ಇದ್ದಾರೆ. ಈಗ ಹನಿ ಟ್ರ್ಯಾಪ್ ಆಗಿದೆ, ಯಾರಾಗಿದೆ ಅಂಥೇಳಿ ತನಿಖೆ ಆದಮೇಲೆ ಗೊತ್ತಾಗೋದು. ಆಮೇಲೆ ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ, ಯಾರ್ಯಾರು ಸಚಿವರು ಶಾಸಕರು ಹೈಕೋರ್ಟಲ್ಲಿ ಹೋಗಿ ವಿಡಿಯೋ ರಿಲೀಸ್ ಮಾಡಬಾರ್ದಂತ ಸ್ಟೇ ತಂದಿದ್ದಾರಲ್ಲ, ಅವರಿಗೆ ಕೇಳಬೇಕು ನೀವು. ಸರಿ ಮಾಡಲಿಲ್ಲ ಸಿ ಬಿ ಐ ತನಿಖೆ, ಅವರಿಗೂ ಮುಕ್ತ ಅವಕಾಶ ಇತ್ತು, ಅವರಿಗೆ ಮುಕ್ತ ಅವಕಾಶ ಇತ್ತು, ಅವರು ಮಾಡಿಲ್ಲ.
ಸರ್ ಕ್ಯಾಮ್ರಾ ಸರ್, ಅದು ತಾವೇನು ಹೇಳ್ತೀರಿ ಸರ್?
ಅವ್ರು ಯಾವುದೇ ತನಿಖೆ ಅವರ ಅವಧಿಯಲ್ಲಿ ಸಿ ಬಿ ಐ ಕೊಟ್ಟಿಲ್ಲ. ನಮ್ಮ ರಾಜ್ಯ ಸರ್ಕಾರ, ನಮ್ಮ ಪೊಲೀಸ್ ಆಫೀಸರ್ ಕಾಂಪಿಟೆಂಟ್ ಇದ್ದಾರೆ, ಕಂಪ್ಲೇಂಟ್ ಬಂದರೆ ಎನ್ಕ್ವೈರಿ ಮಾಡ್ತಾರೆ.
ನಿಮ್ಮ ಪೊಲೀಸರು ಮಾಡ್ತಾರೆ
ಹಾಂ, ಹಂಡ್ರೆಡ್ ಪರ್ಸೆಂಟ್ ಕಾಂಪಿಟೆಂಟ್ ಇದ್ದಾರೆ. ಕಂಪ್ಲೇಂಟ್ ಕೊಟ್ಟರೆ ಎಫ್ ಐ ಆರ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಇನ್ವೆಸ್ಟಿಗೇಷನ್ ಆಗುತ್ತೆ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳೇ ತನಿಖೆ ಮಾಡ್ತೀವಿ ಅಂತ ಹೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಇನ್ವೆಸ್ಟಿಗೇಷನ್ ಆಗ್ತದೆ.
ಸರ್, ಈಗ ಬಸವರಾಜ ಹೊರಟ್ಟಿ ಅವರು ಮದುವೆ ಕೊಟ್ಬಿಡ್ತೀವಿ ಅಂತ.
ಅದು ನಿಜ. ಈಗ ನೋಡಿ, ಯಾಕಂದರೆ ರಾಜಕಾರಣ ಭಾಳ ಕೆಳಮಟ್ಟಕ್ಕೆ ಹೋಗ್ತಾ ಇದೆ.
ಇಲ್ಲೊಬ್ರದ್ದು ಪರ್ಸ್ ಕಳ್ಕೊಂಡಿದ್ದಾರೆ, ಅವರು ಮುತ್ಯನ ಹತ್ರ ಬಂದಿದ್ದಾರೆ.
ಇದು ಜನರ, ಈ ರಾಜ್ಯದ ಜನರ ಭಾಳ ಸೌಮ್ಯ ಸ್ವಭಾವದ ಜನ.
ದಯವಿಟ್ಟು ಯಾರಿಗಾದ್ರೂ ಸಿಕ್ಕಿದ್ರೆ ದಯಮಾಡಿ ಕೊಡಬೇಕು.
ಮತ್ತು ಯಾವತ್ತೂ ಕೂಡ ಇವತ್ತು ಮೌಲ್ಯಾಧಾರಿತ ರಾಜಕಾರಣಕ್ಕೆ ಮನ್ನಣೆ ಕೊಟ್ಟಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ.
ಪರ್ಸ್ ಪರ್ಸ್ ಯಾರಿಗಾದ್ರೂ ಸಿಕ್ಕಿದ್ರೆ ಕೊಡಬೇಕು. ಇಲ್ಲಿ ಮುತ್ಯನ ಹತ್ರ ಬಂದಿದ್ದಾರೆ ಅವರು, ಅದರಲ್ಲಿ ದುಡ್ಡಿದೆ.
ಇಲ್ಲಿ ಯಾರು
ಪ್ಲೀಸ್, ಅವರು ತುಂಬಾ
ಸರ್.
ಜನಪರವಾಗಿರ್ತಕ್ಕಂಥವ್ರು, ಯಾರು ಶುದ್ಧ
ಕಷ್ಟದಲ್ಲಿ ಬಂದಿದ್ದಾರೆ.
ಸರ್ ಈ ಹನಿ ಟ್ರಾಪ್
ಶುದ್ಧ ಹಸ್ತರು, ಯಾರು ಜನಪರವಾಗಿರ್ತಕ್ಕಂಥವ್ರು, ಯಾರು ಜನಪರ ಕಾಳಜಿ ಇರ್ತಕ್ಕಂಥವ್ರು, ಅಭಿವೃದ್ಧಿ ಪರವಾಗಿರ್ತಕ್ಕಂಥ ನಾಯಕರಿಗೆ ಮನ್ನಣೆ ಕೊಟ್ಟಿರ್ತಕ್ಕಂಥ ರಾಜ್ಯ ನಮ್ಮದು.
ಪರ್ಸ್ ಪರ್ಸ್ ಕಳ್ಕೊಂಡಿದ್ದಾರೆ,
ಹಾಗಾಗಿ ಇದು ರಾಜಕಾರಣ ಕುಲುಷಿತ ಆಗ್ತಾ ಇದೆ.
ಪಿಂಕ್ ಕಲರ್ ಪರ್ಸ್ ಇದೆ. ದಯವಿಟ್ಟು ಯಾರಿಗಾದ್ರೂ ಸಿಕ್ಕಿದ್ರೆ
ಇದು ಬಿ ಜೆ ಪಿಯವರಿಂದ ಪ್ರಾರಂಭ ಆಗಿದೆ. ನಾನು
ಸರ್ ಸುದ್ದ
ದಯವಿಟ್ಟು ಅದನ್ನ
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ,
ಸುದ್ದ
ಮುತ್ಯನ ಹತ್ರ ಒಪ್ಪಿಸ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ನೋಡಿ, ನಾನು ಹೇಳಬೇಕಾಗಿಲ್ಲ, ಯಾರ್ಯಾರು ಕೋರ್ಟಲ್ಲಿ ಹೋಗಿ ಸ್ಟೇ ತೊಗೊಂಡಿದ್ದಾರೆ ಅವ್ರಿಗೆ ಕೇಳಬೇಕು ನೀವು.
ಸರ್ ಅಂದ್ರೆ ಹಾಂ
ಹಂಡ್ರೆಡ್ ಪರ್ಸೆಂಟ್ ಆಗಬೇಕು. ಇದು ಶುದ್ಧೀಕರಣ ಮಾಡ್ತಕ್ಕಂಥ ಅಧಿಕಾರ ಯಾರಿಗಿದೆ ಪ್ರಜಾಪ್ರಭುತ್ವದಲ್ಲಿ ಅಂದರೆ ಜನರಿಗಿದೆ. ಜನರು ಜನರೇ ಇದಕ್ಕೆ ಮದ್ದು.
ಜನರೇ
ರಾಜಕಾರಣದಲ್ಲಿ ಇದು ಪ್ರಜಾಪ್ರಭುತ್ವದಲ್ಲಿ ಜನರೇ ಮಾಲೀಕರು. ಹಾಂ, ಜನರು ಮಾಲೀಕರು ತಪ್ಪು ಕೆಲಸ ಮಾಡ್ತಾ ಇರ್ತಕ್ಕಂಥ ಏನು ನಾವೆಲ್ಲ ಸೇವಕರಿದ್ರಲ್ಲ, ಅವ್ರಿಗೆ ತಿದ್ದಬೇಕು, ಇಲ್ಲಾಂದ್ರೆ ಅವ್ರಿಗೆ ಮನೆ ಕಳಿಸ್ಬೇಕು ಅಷ್ಟೇ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.